ತನಿಖೆಗೆ ಬರ್ಬೇಕಂತ ಕೂಡ ಸಹಕಾರ ಮಾಡ್ಬೇಕಂತ ಹೇಳಿದ್ರೆ ನಾನು ಸಹಕಾರ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಸೊ ಇಷ್ಟು ಬಿಟ್ರೆ ಇದ್ದೀರಿ ಏನು ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ ಇದಕ್ಕೂ ನನ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಗೆ ಒಂದು ನಿಮ್ಮ ನಂಟಿದೆ ಅಂತ ಹೇಳ್ತಾ ಇದ್ರು ಈಗ ನಿನ್ನೆ ಅರೆಸ್ಟ್ ಮಾಡಿರುವ ನಾಲ್ಕು ಜನಕ್ಕೂ ಕೂಡ ನಂಟಿದೆ ಅಂದ್ರೆ ಯಾರು ಹೇಳ್ತಾ ಇರೋದು ನಾನ್ ಹೇಳ್ತಾ ಇದೀನಾ ಇಲ್ಲ ಬೇರೆ ಯಾರೋ ಹೇಳಿದಾರ ನೀವು ಸುದ್ದಿ ಮಾಧ್ಯಮ ಅಲ್ಲ ಅಲ್ಲ ನೋಡಿ ನೀವ್ ಸುದ್ದಿ ಈಗ ನಾನು ಒಬ್ಬ ಜನಪ್ರತಿನಿಧಿ ನನ್ನ ಜೊತೆ ಯಾರು ಬಂದು ಫೋಟೋ ತಗ್ಸ್ಕೊಂತಾರೆ ಯಾರು ನನ್ನ ಜೊತೆ ಇನ್ನ ನಾವೇನು ಪತ್ತೆ ಹಚ್ಚಕ ಸೊ ಬರ್ತಾರೆ ಫೋಟೋ ತಲ್ಸ್ಕೊತಾರೆ ಹೋಗಿದ್ರೆ ಆ ಫೋಟೋಗಳು ಆಗಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾವು ನಾನು ಕೂಡ ನೋಡಿದ್ದೀನಿ ಹಾಕ್ಬಿಟ್ರೆ ಯಾವುದೇ ಇದಿಲ್ಲ ನನಗೂ ಈ ಇನ್ಕ್ಲೂಡಿಂಗ್ ಜಗದೀಶ್ ಸೇರಿಸಿ ಹನ್ನೊಂದು ಹನ್ನೆರಡು ಆರೋಪಿಗಳು ಇದ್ದಾರೆ ಅರೆಸ್ಟ್ ಆಗಿ ಸೇರಿಸಿ ಯಾರಿಗೂ ಸಹ ನಿಮ್ಮ ಪರಿಚಯ ಇಲ್ವಾ ನನ್ ಪರಿಚಯ ಇಲ್ಲೂಡಿಂಗ್ ಪರಿಚಯ ಇಲ್ಲ ಸರ್ ನಿಮಗೆ ನೋಟಿಸ್ ಕೊಟ್ರಲ್ಲ ಪೊಲೀಸ್ ನೀವು ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ನನ್ಗೆ ನನಗ್ ನೋಟಿಸ್ ಕೊಡೋದು ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರೆ ಐ ಆರ್ ಆಗಿದೆಯಲ್ಲ ಐ ಆರ್ ಆದ್ಮೇಲೆ ಅವ್ರಿಗೆ ಕರೆಯೋದು ಅವ್ರ ಕರ್ತವ್ಯ ಅವ್ರು ಕರೆದಿದ್ದಾರೆ ನೋಟಿಸ್ ಕೊಟ್ಟಿದ್ರೆ ಇಚಾರಣೆಗೆ ಬಂದಿದ್ವಿ ಅವ್ರು ಏನ್ ಪ್ರಶ್ನೆ ಅಂತ ಕೇಳಿದ್ರೆ ಅವ್ರು ಉಪ್ರಿಗೆ ಹೇಳಿದೀವಿ ಮುಂದೆ ತಂದೆಗೆ ಬರ್ಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ವಿ ಸಹಕಾರ ಕೊಡ್ತೀವಿ ಯಾವ ಲ್ಯಾಂಡೋ ಯಾವ ಇದೋ ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ನನ್ಗೆ ಯಾವ ರೀತಿ ಮೇಲೆ ನಿಮ್ಮ ಹತ್ರ ಪ್ರತಿಪೇಕ್ ಒಂದೇ ಆ ಶಿವಪ್ರಕಾಶ್ ಅವರು ಆ ತರ ಆಗಂಗಿದ್ರೆ ಅವನ್ ಯಾರು ನಾವ್ ಏನ್ ಈ ತರ ಹೇಳಿದಾರಲ್ಲ ಅವತ್ತು ನಮ್ಮ ಮನೆ ಹತ್ರ ಬಂದು ಅವರು ನನ್ನ ಕೇಳಿದ್ರೆ ಸರ್ ಈ ತರ ನನ್ಗೆ ತೊಂದರೆ ಕೊಟ್ಟಾಗಿದ್ದಾರೆ ನಿಮ್ ಕಡೆಯವರು ಅಂತ ಹೇಳಿದ್ರೆ ನಾನೇ ಕರೆದು ಅವ್ರಿಗೆ ಯಾರಪ್ಪ ಅಂತ ವಿಚಾರಣೆ ಮಾಡಿದ್ವಿ ಅವನಿಗೇನ್ ಸಹಕಾರ ಕೊಡ್ಬೇಕು ಮಾಡಿದೀವಿ ಅದು ಬಿಟ್ಟು ನಮ್ಮೇಲೆ ಸಲ್ಲದ ಇಲ್ಲಿದೆ ಸಲ್ಲದ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಕೂಡ ನಮ್ಗೆ ಕರೆದಿಲ್ಲ ಪೊಲೀಸರು ಇರಿ ಅದೇ ಅದೇ ಪೊಲೀಸ್ ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ ಕೊಟ್ಟಾಗ ಪೊಲೀಸರು ನಮ್ಮನ್ನ ಕರೆದು ನೋಡ್ರಿ ಈ ತರ ಮೇಲೆ ಯಾರೋ ಪ್ರಕರಣ ಕೊಟ್ಟಿದ್ದಾರೆ ಯಾರು ಇವರು ಏನ್ ಇದಕ್ಕೆ ಯಾಕಿದೆಯಾ ಅಂತ ನಮ್ಮನ್ನು ಕೇಳಿದ್ರೆ ಅದಕ್ಕೂ ಕೂಡ ಉತ್ತರ ಹೇಳ್ತಾ ಇದೆ ಅದು ಕೂಡ ನಮ್ಮನ್ನ ಯಾರು ಕೂಡ ಕರೆದಿಲ್ಲ ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಮೊನ್ನೆ ಡೆಪ್ಟಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಕೊಟ್ಟಿದ್ದಾರೆ ನಮ್ಮ ಸ್ಪೀಕರ್ ಅವರು ಕೊಟ್ಟಿದ್ದಾರೆ ಸ್ಪೀಕರ್ ನಮ್ಮ ಶಾಸಕರ ರಕ್ಷೆ ಮಾಡುವಂಥದ್ದು ಅವರ ಕರ್ತವ್ಯ ಅದನ್ನು ಅವ್ರು ಮಾಡಿಲ್ಲ ಡಿ ಜಿ ಅವರು ಕೊಟ್ಟಿದ್ದಾರೆ ಆಯುಕ್ತರು ಕೊಟ್ಟಿದ್ದಾರೆ ಯಾರಾದ್ರೂ ಒಬ್ರು ಕರೆದು ಏನಪ್ಪಾ ಇದು ಈ ಪ್ರಕರಣದ ಬಗ್ಗೆ ಏನಿದು ಈಗ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನಿದು ಅಂತ ಹೇಳಿ ಎಲ್ಲ ದುರುದ್ದೇಶ ಇಟ್ಕೊಂಡು ಕೊಟ್ಟಿದಾರೋ ಏನ್ ಕೊಟ್ಟಿದಾರೋ ನನ್ ಗೊತ್ತಿಲ್ಲ ಒಂದ್ ನಿಮಾ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ ಎರಡ್ ಸಾವಿರದ ಹದ್ಮೂರಲ್ಲಿ ಯಾರು ನನ್ನ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡಿದ್ರು ಅವರು ನನ್ ಜೊತೆ ಇದ್ರು ನನ್ನ ಕೈಯಲ್ಲಿ ಬಿ ಫಾರ್ಮ್ ತಗೊಂಡು ಅವ್ರ ಚುನಾವಣೆ ನಾನು ಮಾಡಿದ್ದೀನಿ ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಯಾವ ನೈತಿಕತೆ ಇಟ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾರೆ ಆಗ ನಾನು ರೌಡಿ ಎಂ ಎಲ್ ಎ ಅಂತ ಹೇಳಿ ಕೂಗ್ತಾ ಇದ್ದಲ್ಲ ಅವತ್ತು ಗೊತ್ತಿರ್ಲಿಲ್ಲ ಅವತ್ತು ರೌಡಿ ಎಮ್ ಎಲ್ ಎ ಜೊತೆಗೆ ಯಾಕೆ ನೀನು ಚುನಾವಣೆಗೆ ನನ್ನ ಜೊತೆ ಬೀಸ್ಕೊಂಡೆ ಕಾರ್ಪೊರೇಟರ್ ಮೂಲಕ ಕಾರ್ಪೊರೇಟರ್ ನಿಂತು ಇಲ್ಲಿ ಕಾರ್ಪೊರೇಟರ್ ನಿಂತು ಸೋತೆ ನೀನು ಸೋತಿರೋನು ಇವತ್ತು ನನ್ನ ವಿರುದ್ಧವಾಗಿ ಅಲ್ಲಿ ಸೋತು ಮೊನ್ನೆ ಕಳೆದ ಚುನಾವಣೆಯಲ್ಲಿ ಸೋತು ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ರೌಡಿ ಎಮ್ ಎಲ್ ಅವತ್ತು ಆ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಶಾಸಕ ಇದ್ದಂಥ ಸಂದರ್ಭದಲ್ಲಿ ಅವಾಗ ನಿನ್ನ ಜೊತೆ ಆ ಐದು ವರ್ಷ ಅಲ್ರ ಏಳು ವರ್ಷ ಇದೆಯಲ್ಲ ಏಳು ವರ್ಷದಲ್ಲಿ ಯಾಕೆ ನೀನು ಆ ಸಂದರ್ಭದಲ್ಲಿ ಹೇಳಿಲ್ಲ ಈ ಎಮ್ಮ ಬಿ ಜೆ ಪಿ ಶಾಸಕಿ ಇಲ್ಲಲ್ಲ ಆ ಸಂದರ್ಭದಲ್ಲಿ ಹೇಳ್ಬೋದಾಗಿತ್ತಲ್ಲ ಬಿ ಜೆ ಪಿ ಶಾಸಕಿ ನೀನು ಬಿ ಜೆ ಪಿ ಬಂದಿದ್ಯಾ ನೀನು ಈ ರೀತಿಯಾದಂಥ ಇದು ಮಾಡಿದ್ಯಾ ಅದು ಮಾಡಿದ್ಯಾ ಅಂತ ಮಾತುಗಳನ್ನ ಹೇಳ್ಬೋದಾಗಿತ್ತು ಇವತ್ತು ರಾಜಕೀಯಕ್ಕೋಸ್ಕರ ಅವರ ಬೆಳೆ ಬೇಸ್ಕರಣಕ್ಕೋಸ್ಕರ ಇವತ್ತು ಇಲ್ಲೇ ಸಲ್ಲದ ಆರೋಪಗಳು ಮಾತಾಡ್ಬೇಕು ಕೂಡ ನಿಜ ಹೇಳ್ತಾ ಇದ್ದೀನಿ ನಾನು ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರ ಆ ಬಡವರ ವಿಚಾರ ಬಡವರ ಕಣ್ಣೀರು ಒಡಿಸೋ ವಿಚಾರದಲ್ಲಿ ಮಗ್ನ ಆಗಿನ ಹೊರತು ಇಂತ ಈನಪಿಟ್ಟೆಗಳಿಗೆ ಎಲ್ಲೋ ಒಂದು ಕಡೆ ಬೆಂಬಲ ಕೊಡೋದಾಗ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ಇದು ಕೊಡೋದಾಗ್ಲಿ ನಾನು ಯಾವತ್ತೂ ಕೂಡ ಮಾಡಲ್ಲ ಮಾಡೋ ಪ್ರಶ್ನೆ ಬರಲ್ಲ ಅದೇ ಅದೇ ಅದಕ್ಕೆ ಹೇಳ್ತಾ ಇದ್ನಲ್ಲ ಯಾರೋ ಇವತ್ತು ಕಾಣದ ಕೈಗಳು ದುರುದ್ದೇಶದಿಂದ ಇವತ್ತು ಆ ಪ್ರಕರಣದಲ್ಲಿ ನನ್ನನ್ನು ಕೂಡ ಚಿಲುಕಿದ್ದಾರೆ ನ್ಯಾಯಾಲಯಗಳಿದೆ ಅದರ ವಿರುದ್ಧ ಹೋರಾಟ ಮಾಡ್ತೀನಿ ನಂತರ ತಮಗೆ ಆ აი ძენა თუ சொல்ற რატა მარ